ಇದೆಷ್ಟು? ಕೊಡು, ಕೊಡು. ಇದೆಷ್ಟು? ಎಲ್ಲ 10 ರೂಪಾಯಿ. 10 ರೂಪಾಯಿ ಕೊಡಿ ಸರ್. ತಗೊಳ್ಳಿ ಸರ್, 10 ರೂಪಾಯಿ ಕೊಡಿ ಸರ್.
10 ರೂಪಾಯಿ ಕೊಟ್ಟಿದ್ದೀನಿ ಕಣ, 10 ರೂಪಾಯಿ ಇದು. ಓಕೆ.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಮುಳಬಾಗಿಲು ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದೇಶಿ ಆಹಾರದ ಮಾರಾಟದ ಶ್ರೇಣಿ ಮಾರುಕಟ್ಟೆ ಇಂದು ಈ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದೆ. ವಿದ್ಯಾರ್ಥಿಗಳು ಅವ್ರಿಗೆ ತಕ್ಕಂಗೆ ಹಲವಾರು ರೀತಿಯಂಥ ದೇಶಿ ಆಹಾರವನ್ನು ತಯಾರಿಸಿಕೊಂಡು ಈ ಕಾಲೇಜಿನಲ್ಲಿ ಮಾರಾಟ ಮಾಡಲು ಸ್ವಇಚ್ಛೆಯಿಂದ ತಂದಿದ್ದಾರೆ. ಇಲ್ಲಿ ನೋಡಿದಂಥ ಎಲ್ಲ ಒಂದು ಅಡುಗೆಗಳನ್ನು ವಿದ್ಯಾರ್ಥಿ ಸರ್.
ಏನೇನು ಅಡುಗೆ ಇದೆ? ಬೈರ್ನೆಲ್ಲು.
ಬೈರ್ಲಕ್ಕಿ ಅನ್ನ, ಹುಚ್ಚೆಳ್ಳು, ಚಟ್ನಿ ಆ್ಯಂಡ್ ಪಾನಕ, ಮಜ್ಜಿಗೆ, ಹುರ್ಲಿ, ಕೋಸಂಬರಿ, ಸ್ವೀಟ್ ಕಾರ್ನ್, ಅದೇ ರೀತಿಯಂಥ ವಿವಿಧವಂಥ ಸೊಪ್ಪು.
ಹುಚ್ಚೆಳ್ಳು, ಚಟ್ನಿ,
ನಿಮ್ಗೆ ಈ ಥರ ಮಾಡಿದ್ರೆ ನಿಮಗೆ ಏನನ್ಸುತ್ತೆ?
ನಮ್ಮ ಭಾರತದಲ್ಲಿ ಪುರಾತನದಿಂದ ಅಳವಡಿಸ್ಕೊಂಡು ಬಂದಂಥ ಒಂದು ಸಂಪ್ರದಾಯವನ್ನು ಇದೇ ರೀತಿ ಮುಂದುವರಿಸಬೇಕನ್ನೋ ಒಂದು ಆಸೆ, ನಂಬಿಕೆ ನಮ್ಮಲ್ಲಿನ ಮೂಡು ಬಂದಿರುತ್ತದೆ. ಆಚರಿಸ್ಬೇಕನ್ನೋ ಒಂದು ಆಸೆಯನ್ನು ಹೆಚ್ಚು ಹೆಚ್ಚಾಗಿ ಬರುತ್ತದೆ. ಅದೇ ರೀತಿ ಸಂಪ್ರದಾಯವನ್ನು ಮುಂದೆ ದೇಶಿ ಆಹಾರ ಇತರರಿಗೆ ತಿಳಿಸ್ಬೇಕನ್ನೋ ಒಂದು ಆಸೆ ನಮ್ಮಲ್ಲಿ ಮೂಡಿ ಬರುತ್ತದೆ. ಸಂಸ್ಕೃತಿ ಪ್ರಸ್ತುತ ಕಾಲದಲ್ಲಿ ಎಲ್ಲ ಫಾಸ್ಟ್ ಫುಡ್ ಎಂದು ಅನೇಕ ಜನರು ಅದನ್ನು ಮುಂದುವರಿತಾ ಹೋಗ್ತಿದ್ದಾರೆ. ಇಂದಿನ ಕಾಲದಲ್ಲಿ ಹಿರಿಯರು ಅನೇಕ ಅಂತ ದವಸ ಧಾನ್ಯಗಳನ್ನು ತಿಂದು ಇದಕ್ಕೆ ಆಹಾರವನ್ನು ಕಾಪಾಡಿಕೊಳ್ಳಲು ನೆರವಾಗಿದ್ದಾರೆ. ಆದ್ದರಿಂದ ಮುಂದಿನ ಈ ಪೀಳಿಗೆಯಲ್ಲೂ ಕೂಡ ಇದೇ ರೀತಿ ಆಹಾರವನ್ನು ಸೇವನೆ ಮಾಡಿ ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಂತ ನಮ್ಮ ಕಾಲೇಜಿನಿಂದ ಒಂದು ಚಿಕ್ಕ ಸೂಚನೆಯನ್ನು ನೀಡುತ್ತಿದ್ದೇವೆ.
ನಮಸ್ಕಾರ. ಇಂದು ನಮ್ಮ ಕಾಲೇಜಿನಲ್ಲಿ ಹಳೆ ಕಾಲದ ತಿಂಡಿ ತಿನಿಸುಗಳನ್ನು ಮಾಡಲು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂತಹ ತಿಂಡಿಗಳು ಹಳೆ ಕಾಲದಲ್ಲಿ ತಿಂತಿದ್ರು, ಅವರು ಶಕ್ತಿಶಾಲಿಯಾಗಿ ಬಲಿಷ್ಠವಾಗಿ ಇರ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ಫಾಸ್ಟ್ ಫುಡ್ ಅಂತ ಹೋಗಿ ಎಲ್ಲರೂ ಅವ್ರ ಶಕ್ತಿಯನ್ನು ಕಳ್ಕೊತಿದ್ದಾರೆ. ಇಂಥ ತಿಂಡಿ ತಿನಿಸುಗಳನ್ನು ತಿನ್ನೋದ್ರಿಂದ ಅವ್ರಿಗೆ ಶಕ್ತಿ ಬರುತ್ತೆ. ಮತ್ತು ಈ ಕಾಲದಲ್ಲಿ ಏನಂದರೆ ಕಲಬೆರಕೆ ಅನ್ನೋದು ಜಾಸ್ತಿ ಆಗ್ತಿದೆ. ಆದರೆ ಇವು ತಿನ್ನೋದ್ರಿಂದ ಹೆಲ್ತ್ಗೆ ಒಳ್ಳೆಯದು ಅಂತ ಒಂದು ಸೂಚನೆ ನೀಡ್ತಿದ್ದಾರೆ.
ಆಯೋಜನೆ ಮಾಡಿದ ಕಾಲೇಜಿಗೆ, ಕಾಲೇಜು ಶಿಕ್ಷಣ ಇಲಾಖೆಗೆ ಧನ್ಯವಾದಗಳು ಅಂತ ಹೇಳು.
ಆಯೋಜನೆ ಮಾಡಿದ ಕಾಲೇಜಿಗೆ ಮತ್ತು ಶಿಕ್ಷಕರಿಗೆ, ಶಿಕ್ಷಣ ಇಲಾಖೆಗೆ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಮೋಹನ್ ರೆಡ್ಡಿ ಅಂತ, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮುಳಬಾಗಿಲು, ಕೋಲಾರ ಡಿಸ್ಟಿಕ್. ನಮ್ಮ ಕಾಲೇಜಿನಲ್ಲಿ ಈ ದಿನ ಜಾನಪದ ಉತ್ಸವ 2025, ಅದರ ಅಂಗವಾಗಿ ಇವತ್ತಿನ ದಿನ ದೇಶೀಯ ಆಹಾರ ತಯಾರಿಕೆ ಈ ಸುಸಂದರ್ಭದಲ್ಲಿ ಸುಮಾರು ದಿನಗಳಿಂದ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ನಾವು ತಿಳಿ ಹೇಳಿದ್ವಿ. ಪ್ರಾಚೀನ ಕಾಲದಿಂದ ನಮ್ಮ ಪೂರ್ವಿಕರು, ನಮ್ಮ ಹಿರಿಯರು ಯಾವ ರೀತಿಯಾದಂತಹ ಆಹಾರ ಪದಾರ್ಥಗಳನ್ನು ಉಪಯೋಗಿಸ್ತಾ ಇದ್ದರು, ಅವ್ರು ಯಾವ ರೀತಿ ಶಕ್ತಿವಂತರಾಗಿದ್ದರು ಎಂಬತಕ್ಕಂಥ ಮಾಹಿತಿಯನ್ನು ನೀಡಿದ್ವಿ. ಅದರಂತೆ ಮತ್ತೊಮ್ಮೆ ಈಗಿನ ತಲೆಮಾರಿಗೆ ಅದರ ಪರಿಚಯ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ದೇಶೀಯವಾಗಿ ಸಾಂಪ್ರದಾಯಿಕವಾದಂತಹ ಹಳೆಯ ಕಾಲದಲ್ಲಿ ಯಾವ ರೀತಿ ಅಡುಗೆಗಳನ್ನು ಮಾಡ್ತಾಯಿದ್ರು, ಅದೇ ರೀತಿ ಕಾಲೇಜಿನಲ್ಲೂ ಸಹ ನೀವು ಮಾಡಬೇಕು ಎಂಬತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ವಿ. ಅದರಂತೆ ಸುಮಾರು ಒಂದು 25 ಅಂಗಡಿಗಳು ಇವತ್ತು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಸೇರಿಕೊಂಡು ಸ್ಥಾಪನೆ ಮಾಡಿದರು. ಅಲ್ಲಿ ನೀವೇ ನೋಡ್ತಾ ಇದ್ದೀರಿ ನೋಡಿ, ಬೈರ್ನೆಲ್ಲು ಅನ್ನ ಮಾಡಿದ್ದಾರೆ, ಕೆಂಪಕ್ಕಿ ಅನ್ನ ಅಂತ ಹೇಳ್ಬಿಟ್ಟು. ಎಂಥ ಅದ್ಭುತವಾದಂಥ ಟೇಸ್ಟ್ ಇರುತ್ತೆ. ಈ ಕಾಲದಲ್ಲಿ ಸಿಗೋದೇ ಇಲ್ಲ ಇದು, ತುಂಬ ದೇಶ ಹಳ್ಳಿನಿಂದ ತಂದಿರೋದು. ಆಮೇಲೆ ಹುಚ್ಚೆಳ್ಳು ಚಟ್ನಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ನಾವೆಲ್ಲ ತಿಂದ್ವಿ. ಆಮೇಲೆ ನೋಡಿ, ಪಾನಕ ಬೆಲ್ಲದಿಂದ ಹಾಕಿ ಪಾನಕ ಮಾಡಿರ್ತಕ್ಕಂಥದ್ದು. ಆಮೇಲೆ ಮಜ್ಜಿಗೆ ಮಾಡಿದ್ದಾರೆ, ಹುರುಳಿಕಾಳು ಪಲ್ಯ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ನಾವೆಲ್ಲ ತುಂಬ ಚೆನ್ನಾಗಿದೆ ತಿಂದ್ವಿ. ಹುರುಳಿಕಾಳು ಪಲ್ಯ ಮಾಡಿದ್ದಾರೆ.
ಈಗ ಸರ್, ನಾನು ತಿಳಿದಂಗೆ ಈಗ ಜಾತ್ರೆಗಳಲ್ಲಿ ಬೇಸಿಗೆ ಕಾಲದಲ್ಲೇ ಬರ್ತವೆ ಜಾಸ್ತಿ.
ಆಮೇಲೆ ಹೌದು.
ರಥೋತ್ಸವ ಆಗಿರ್ಬೋದು, ಹಿಂದಿನ ಕಾಲದಲ್ಲಿ ಮಾಡ್ಕೊಂಡು ಬಂದಿರೋ ಪದ್ಧತಿ. ಬೇಸಿಗೆ ಕಾಲದಲ್ಲೇ ಬರುತ್ತೆ.
ಹೌದೌದೌದು.
ಇದೇ ಟೈಮಲ್ಲೇ ಪಾನಕ ಮಜ್ಜಿಗೆ ಮಾಡ್ತಾರೆ.
ಪಾನಕ, ಮಜ್ಜಿಗೆ ಮತ್ತು ಈ ಇದು ಏನು ಜೋಳದ್ದು ಪುರಿನಲ್ಲಿ ಮಾಡ್ತಾರೆ ಉಂಟೆಗಳು, ಶಿವರಾತ್ರಿ ಹಬ್ಬಕ್ಕೆ ಫೇಮಸ್ ಆ ಉಂಟೆಗಳು, ಅವೆಲ್ಲನೂ ಸಹ ಮಾಡಿದರು. ಕೊಸಂಬರಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಸ್ಪಂದಿಸಿದ್ದಾರೆ ಹುಡುಗರು ಎಲ್ಲ. ತುಂಬ ಖುಷಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಏನು ನಮ್ಮೂರ ಸಂತೆ ಅಂತ ನಾವು ಮಾಡ್ತಾ ಇದ್ದೀವಿ, ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ನಾವು ಮಾಡಿದ್ದೀವಿ. ತುಂಬ ಅದ್ಭುತವಾಗಿ ಎಲ್ಲ ವಿದ್ಯಾರ್ಥಿಗಳು ಸ್ಪಂದಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿರ್ತಾರೆ. ಇದರ ಒಂದು ಸಂದೇಶ ಏನಪ್ಪ ಅಂತಂದರೆ, ಏನು ಈಗ ಫಾಸ್ಟ್ ಫುಡ್ಸು, ಬೇಕ್ರಿ ಐಟಮ್ಸು ಅಂತ ಹೇಳ್ಬಿಟ್ಟು ಶಕ್ತಿಹೀನವಾಗಿರ್ತಕ್ಕಂತಹ ಆಹಾರಗಳನ್ನು ಸೇವಿಸ್ತಾ ಇದ್ದಾರೆ. ಅದರಿಂದ ದೂರ ಬಂದು ನಮ್ಮ ಪಾರಂಪರಿಕವಾಗಿ ಏನು ಯಾವುದೇ ಔಷಧಿಗಳಿಲ್ಲದೆ ಇರತಕ್ಕಂತಹ, ಯಾವುದೇ ರೋಗಗಳಿಗೆ ಎಡೆ ಮಾಡಿಕೊಡದೇ ಇರತಕ್ಕಂತಹ ಆಹಾರ ಪದ್ಧತಿಗಳಿದೆ, ಅದಕ್ಕೆ ಮತ್ತೊಮ್ಮೆ ನಾವೆಲ್ಲ ಮರಳಬೇಕಾಗಿದೆ. ಆರೋಗ್ಯ ಕಾಪಾಡ್ಕೋಬೇಕಾದ್ರೆ ನಾವು ಹಳೆಯ ಆಹಾರ ಪದ್ಧತಿ ಏನಿದೆ ಅದಕ್ಕೆ ಮರಳಬೇಕಾಗಿದೆ ಅಂತಕ್ಕಂಥ ಸಂದೇಶ ಈ ಸಂದರ್ಭದಲ್ಲಿ ಸಾರೋದಕ್ಕೆ ಇಷ್ಟಪಡ್ತೀನಿ.
ಹೀಗೆ ನಮ್ಮ ಕಾಲೇಜಿನಲ್ಲಿ ನಾಳೆನೂ ಸಹ ಒಂದು ಸಾಂಪ್ರದಾಯಿಕ ಉಡುಗೆ ತೊಡುಗೆ ಕಾರ್ಯಕ್ರಮ ಇದೆ. ಅದರಲ್ಲೂ ಸಹ ಹೆಚ್ಚಿನ ಸಂಖ್ಯೆ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. 4 ದಿನದಿಂದ ನಾವು ಈ ಒಂದು ಜಾನಪದ ಉತ್ಸವವನ್ನು ನಮ್ಮ ಕಾಲೇಜಿನಲ್ಲಿ ನಡೆಸ್ತಾ ಇದ್ದೀವಿ. ಕೋಲಾಟ ಇತ್ತು, ತಮಟೆ ವಾದನ ಇತ್ತು, ವಸ್ತು ಪ್ರದರ್ಶನ ಇದೆ. ಮೇಲ್ಗಡೆ ಒಂದು ರೂಮಲ್ಲಿ ವಸ್ತು ಪ್ರದರ್ಶನ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ಆಮೇಲೆ ನಿನ್ನೆ ದೇಶೀಯ ಆಟಗಳಿತ್ತು, ತುಂಬ ಅದ್ಭುತವಾದಂತಹ ಆಟಗಳಲ್ಲಿ ಭಾಗವಹಿಸಿದ್ರು. ಕುಂಟೆಬಿಲ್ಲೆ ಆಟ ಆಗಿರ್ಬೋದು, ಹಗ್ಗಜಗ್ಗಾಟ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಕಣ್ಣು ಏನು ಲಗೋರಿ ಆಗಿರ್ಬೋದು, ಆಮೇಲೆ ಮಡಕೆ ಹೊಡಿತಕ್ಕಂಥದ್ದು, ಇಂಥ ಅನೇಕ ಕಾರ್ಯಕ್ರಮಗಳಲ್ಲಿ ವಿದ್ಯಾರ್ಥಿಗಳು ಸಂತೋಷವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಿರ್ತಾರೆ ಆ ಕಾರ್ಯಕ್ರಮವನ್ನು. ಇವತ್ತು ವಿವಿಧ ರೀತಿಯ ಅಡುಗೆ ಇನ್ನೂ ಬೇರೆ ಬೇರೆ ರೂಮುಗಳಲ್ಲಿ ಸುಮಾರು 25 ಅಂಗಡಿಗಳನ್ನು, ಹೋಟೆಲ್ಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅದನ್ನೆಲ್ಲ ನೀವು ನೋಡ್ಬೋದು. ನಾಳೆಗೆ ಕೊನೆಯಾಗ್ತದೆ ಕಾರ್ಯಕ್ರಮ. ನಾಳೆ ಸಾಂಪ್ರದಾಯಿಕ ಉಡುಗೆಯೊಂದಿಗೆ ಕೊನೆಯಾಗ್ತದೆ. ತುಂಬ ಅದ್ಭುತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ನಮ್ಮ ಪ್ರಾಂಶುಪಾಲರು ನಮಗೆಲ್ಲ ಸಹಕಾರ ನೀಡಿರ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಭಾಗವಹಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ, ಬೋಧಕ ಸಿಬ್ಬಂದಿ ವರ್ಗದವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಕಾಲೇಜು ಶಿಕ್ಷಣ ಆಯೋಗದ ಮುಖಾಂತರ ನಮ್ಮ ಕಾಲೇಜಿನಲ್ಲಿ ಈ ದಿವಸ ಸಾಂಪ್ರದಾಯಿಕ ಬದ್ಧವಾದಂಥ ರೀತಿಯಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಹಬ್ಬ, ನಮ್ಮ ಹೆಮ್ಮೆಯ ಹಬ್ಬ ಎಂಬುದಾಗಿ ಜಾನಪದ ಉತ್ಸವವನ್ನು ನಮ್ಮ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಇದರ ನಿಮಿತ್ತವಾಗಿ ಅನೇಕ ವಿಧವಾದಂಥ ಒಂದು ಕ್ರೀಡೆಗಳಾಗಿರ್ಬೋದು, ಮತ್ತು ವಸ್ತು ಪ್ರದರ್ಶನಗಳಾಗಿರ್ಬೋದು, ತಿಂಡಿ ತಿನಿಸುಗಳಾಗಿರ್ಬೋದು, ಏನು ನಮ್ಮ ಒಂದು ಪಾರಂಪರೆ ಇತ್ತು, ಆ ಪಾರಂಪರೆಯನ್ನು ಉಳಿಸುವ ಸಲುವಾಗಿ ನಮ್ಮ ಒಂದು ಹಬ್ಬದ ಒಂದು ಸಂಭ್ರಮಾಚರಣೆಯನ್ನು ನಮ್ಮ ಒಂದು ಮುಳಬಾಗಿಲ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಸೊ ಅದೇ ರೀತಿಯಲ್ಲಿ ನಾವು ನೋಡುವಾಗ ಈ ದಿವಸ ವಿಶೇಷವಾಗಿ ತಿಂಡಿ ತಿನಿಸುಗಳು ಎಂಬುದಾಗಿ ನಾವು ನೋಡ್ತೀವಿ. ಯಾವುದು ತಿಂಡಿ ತಿನಿಸುಗಳು ಮಕ್ಕಳಿಗೆ ಅಂತ ನಾವು ನೋಡಿದಾಗ ಅವ್ರು ಫಸ್ಟು ಹೋಗೋದು, ಅವರು ನೋಡೋದು, ಅವ್ರು ಫಸ್ಟು ನಮ್ಮನ್ನು ಕೇಳೋದು ಚಾಕ್ಲೇಟ್ಸು, ಐಸ್ ಕ್ರೀಮ್ಸು ಮತ್ತು ಟೈಪ್ಸ್ ಆಫ್ ಕೂಲ್ ಡ್ರಿಂಕ್ಸ್ ಕೇಳ್ತಾರೆ, ಪಿಜ್ಜಾ, ಬರ್ಗರು. ಸೊ ಆ ಥರ ಏನು ತಿನ್ನಬಾರ್ದು ಅಂತ ಹೇಳ್ತಿರೋ ಅದೇ ಬೇಕ್ರಿ ಐಟಮ್ಸೇ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಸೊ ಇದರಿಂದ ಇವತ್ತೇನಾಗ್ತಾ ಇದೆ ಅಂದರೆ ಮಕ್ಕಳಲ್ಲಿ ಒಂದು ಇಮ್ಯುನಿಟಿ ಪವರ್ ಲಾಸ್ ಆಗ್ತಾ ಇದೆ, ಅವರಲ್ಲಿ ಜ್ಞಾಪಕ ಶಕ್ತಿ ಸಹ ಕಡಿಮೆ ಆಗ್ತಾ ಇದೆ, ಅವರಲ್ಲಿ ಯಾವುದೇ ರೀತಿಯಾದಂಥ ಒಂದು ಚಲನವಲನಗಳಿಲ್ಲದೆ ಒಂದು ರೀತಿಯಾದಂಥ ಮಂಕು ಬಡದ ರೀತಿಯಲ್ಲಿ ಮಕ್ಕಳು ಈ ರೀತಿಯಾಗಿರ್ತಾ ಇದ್ದಾರೆ. ಸೊ ಅವುಗಳನ್ನು ನಾವು ಎಲ್ಲ ನೋಡಿದಾಗ ಇವುಗಳಿಂದ ಏನು ಮುಕ್ತಿ ಕಾಣೋದಕ್ಕೆ ಸಾಧ್ಯ ಅಂತ ನಾವು ಯೋಚನೆ ಮಾಡುವಾಗ ನಮ್ಮ ಪರಂಪರೆಯಿಂದ ಏನೇನು ನಾವು ಮಾಡ್ಕೊಂಡು ಬರ್ತಾ ಇದ್ರೋ ಅದನ್ನು ಆವಿಷ್ಕಾರ ಮಾಡಬೇಕು. ಯಾಕಂದರೆ ಈಗೆಲ್ಲ ಓದ್ತಾ ಇರುವಂಥವ್ರು ಎಲ್ಲ ಪದವಿ ವಿದ್ಯಾರ್ಥಿಗಳು ಈ ತಮ್ಮ ಪದವಿಗಳನ್ನು ಮುಗಿಸ್ಕೊಳ್ತಾರೆ, ಮುಂದೆ ಅವರು ಸಹ ತಮ್ಮ ಒಂದು ಸಾಂಸಾರಿಕ ಜೀವನ ಪ್ರವೇಶ ಮಾಡ್ತಾರೆ. ಆಗ ಮಾಡಾಗ ಇವಾಗ ಈ ಮಕ್ಕಳಿಗೆ ನಾವು ಇದರ ಒಂದು ಅರಿವನ್ನು ನೀಡಿದಾಗ ಮುಂದಿನ ಒಂದು ಪೀಳಿಗೆಯಲ್ಲಿ ಇವರು ಸಹ ಇದೇ ಒಂದು ಸಂಸ್ಕೃತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಇನ್ನು 10 ವರ್ಷಗಳ ಅಷ್ಟೊತ್ತಿಗೆ ಏನು ಒಂದು ಪಾಶ್ಚಿಮಾತ್ಯರ ಒಂದು ಪ್ರಭಾವ ನಮ್ಮ ಭಾರತದ ಮೇಲೆ ಬೀರಿದೆಯೋ ಸೊ ಅದು ಕ್ರಮೇಣವಾಗಿ ಅಂತ್ಯಗೊಳ್ಳುತ್ತೆ. ಈ ಹಬ್ಬಗಳ ಮುಖಾಂತರವಾಗಿ ನಾವು ಆಚರಣೆ ಮಾಡೋದ್ರ ಮುಖಾಂತರ ನಮ್ಮ ಒಂದು ಆರೋಗ್ಯ, ನಮ್ಮ ಒಂದು ಆಯುಷ್ಯು ಎಲ್ಲವೂ ಸಹ ವೃದ್ಧಿಯಾಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಎರಡು ಮಾತುಗಳನ್ನು ಆಡಲು ಕೊಟ್ಟಂಥ ಅವಕಾಶಕ್ಕಾಗಿ ನಿಮಗೆ ಧನ್ಯವಾದಗಳು.
ಏ, ಇದೇನೋ ಯಾರು ಇಲ್ಲಿ ಬರ ಹೇಳ್ಬರು. ಪೂರ್ಣ, ಹೋಳಿಗೆ ಪೂರ್ಣ, ಬಾಳೆಕಾಯಿ ಬಜ್ಜಿ, ಪಡ್ಡೂಸು, ಮತ್ತು ಟೀ ಇದೆ.
ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ತಯ್ಯೀಬ್ ಅಂತ. ನಾನು GFGCಯಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಮ್ಮ ಕಾಲೇಜಿನಲ್ಲಿ ನಡೆದಂತಹ ಸಾಂಪ್ರದಾಯಿಕ ದೇಶೀಯ ಆಹಾರ ತಯಾರಿಕೆಯ ಒಂದು ಸಂತೆಯಲ್ಲಿ ನಾವು BSc ತೃತೀಯ ವರ್ಷದ ವಿದ್ಯಾರ್ಥಿಗಳಾದ ನಮ್ಮ ತಂಡವು ಇದು ಒಬ್ಬಟ್ಟು ಮತ್ತು ಬನಾನಾ ಬಜ್ಜಿ ಹಾಗೂ ದೇಸಿ ಬಜ್ಜಿ ಮತ್ತು ಪಡ್ಡು ಮತ್ತು ತಂಪಾದ ಮಜ್ಜಿಗೆಯ ಪಾನಕವನ್ನು ಮಾಡಿದ್ದೇವೆ. ನಾವು ಒಟ್ಟು 1700 ರೂಪಾಯಿ ಬಂಡವಾಳವನ್ನು ಹಾಕಿದ್ದೆವು ಹಾಗೂ ನಮಗೆ 3700 ರೂಪಾಯಿ ನಮಗೆ ಲಾಭವಾಗಿ ಬಂದಿರುತ್ತದೆ.
ಇದೇ ಥರ ಮಾಡ್ಬೇಕಂತ ನಿಮ್ಗೆ ಯಾರು ಐಡಿಯಾ ಕೊಟ್ಟರು ಈ ಥರ?
ಇದರ ಥರ ಅಂದರೆ ನಮ್ಮ ಎಲ್ಲ ಉಪನ್ಯಾಸಕರು ಹಾಗೂ ಪ್ರಾಂಶುಪಾಲರ ಒಂದು ಬೆಂಬಲದಿಂದ ನಾವು ಈ ಥರ ಮಾಡ್ತಿದ್ದೀವಿ ಸರ್. ಮುಂದೆಗೆ ನಾವು ಸ್ವಾವಲಂಬಿಗಳಾಗಿ ಇದಾಗಕ್ಕೆ ಇದೊಂದು ನಮಗೆ ಹೆಲ್ಪ್ ಆಗುತ್ತೆ. ಇದು ಒಂದು ಕಲಿಕಾ ಹಂತ, ಇದು ಕೂಡ ಒಂದು ಕಲಿಕಾ ಹಂತದಲ್ಲಿ ಆಗಿರುತ್ತೆ.
ನನ್ನ ಹೆಸರು ಲಾಸ್ಯ. ನಾನು ತೃತೀಯ BCom ಅಲ್ಲಿ ಓದ್ತಾ ಇದ್ದೀನಿ. ನಾವು ಈ ದಿನ ಒಬ್ಬಟ್ಟು, ಪಡ್ಡು,
ಅಲ್ಲ, ಈ ದಿನ ನಿಮ್ಮ ಕಾಲೇಜಲ್ಲಿ ಏನು ಕಾರ್ಯಕ್ರಮ?
ಈ ದಿನ ನಮ್ಮ ಕಾಲೇಜಲ್ಲಿ ನಮ್ಮೂರ ಸಂತೆ ಅಂತ ದೇಶೀಯ ಎಲ್ಲ ಅಡಿಗೆಗಳನ್ನ ತಯಾರು ಮಾಡಿದೀವಿ ನಾವು. ಅದರಲ್ಲಿ ನಾವು ಒಬ್ಬಟ್ಟು, ಪಡ್ಡು ಮತ್ತೆ ಬಜ್ಜಿ ಎಲ್ಲದನ್ನು ಮಾಡಿದೀವಿ. ಈಗಿನ ಕಾಲದಲ್ಲಿ ಎಲ್ಲರೂ ಜಂಕ್ ಫುಡ್ ಅಂತ ತಿಂದು ನಮ್ಮ ದೇಶೀಯ ಆಹಾರಗಳನ್ನ ಮರ್ತೋಗ್ತಾ ಇದ್ದಾರೆ. ಅದನ್ನ ನಾವು ನಮ್ಮ ಕಾಲೇಜಲ್ಲಿ ತಯಾರು ಮಾಡಿ ಅದನ್ನ ಮಾಡ್ತಾ ಇದೀವಿ. ಇದು ನಮಗೂ ಮುಂದೆ ಹೆಲ್ಪ್ ಆಗುತ್ತೆ ನಮ್ಮ ಲೈಫಲ್ಲಿ. ಬಿಸ್ನೆಸ್ ಮಾಡೋದನ್ನ ನಾವು ಈಗ್ಲಿಂದನೇ ಕಲಿತಾ ಇದ್ದೀವಿ. ಇದನ್ನ ಆಯೋಜನೆ ಮಾಡಿದ್ದ ನಮ್ಮ ಕಾಲೇಜು ಪ್ರಾಂಶುಪಾಲರಿಗೂ ಮತ್ತೆ ಕಾಲೇಜು ಶಿಕ್ಷಣ ಇಲಾಖೆಗೂ ಧನ್ಯವಾದ ಅಂತ ಹೇಳಕ್ ಇಷ್ಟಪಡ್ತೀನಿ.